ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ನಿನ್ನೆ ಕೇಂದ್ರ ಸರ್ಕಾರ ಕೊಬ್ಬರಿ ಬೆಂಬಲ ಹೆಚ್ಚಳ ಮಾಡಿರುವ ಹಿನ್ನೆಲೆಯಲ್ಲಿ ರಾಜ್ಯದ ಕೊಬ್ಬರಿ ಬೆಳೆಗಾರರು ಸಂತಸ ವ್ಯಕ್ತಪಡಿಸಿದ್ದಾರೆ.
और मुझे कहते हुए प्रसन्नता है, इस बार भी 2023 की तुलना में मिलिंग कोपरा का निर्धारित MSP 300 रुपये प्रति क्विंटल और बाल कोपरा का 250 रुपये प्रति क्विंटल बढ़ाया गया है।
ನಮಗೆ ಒಣ ಕೊಬ್ಬರಿಗೆ
ಈ ಕುರಿತು ದಾವಣಗೆರೆ ಜಿಲ್ಲೆಯ ಕೊಬ್ಬರಿ ಬೆಳೆಗಾರರು ದೂರದರ್ಶನದೊಂದಿಗೆ ಸಂತಸ ಹಂಚಿಕೊಂಡಿದ್ದಾರೆ.
ನಮಗೆ ಪ್ರಧಾನ ಮಂತ್ರಿ ಯೋಜನೆಗಳು ನಮಗೆ ಒಣ ಕೊಬ್ಬರಿಗೆ 300 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ರು.
ರೈತ ಬಸವರಾಜ್ ಕೊಬ್ಬರಿಗೆ ಬೆಂಬಲ ಬೆಲೆ ಹೆಚ್ಚಿಗೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದರು.
ಧನ್ಯವಾದಗಳು ಪ್ರಧಾನ ಮಂತ್ರಿಗೆ.
ತೆಂಗು ಬೆಳೆಗಾರರಿಗೆ ಭಾರತ ಸರ್ಕಾರದ ಮೋದಿಯವರು ಬೆಂಬಲ ಬೆಲೆಯನ್ನು 300 ರೂಪಾಯಿಯನ್ನು ಘೋಷಣೆ ಮಾಡಿದ್ದಾರೆ.
ರೈತ ವಸಂತಕುಮಾರ್ ಕೊಬ್ಬರಿಗೆ ಬೆಂಬಲ ಬೆಲೆ ಹೆಚ್ಚಳ ಮಾಡಿರುವುದು ನಿಜಕ್ಕೂ ಸಂತಸ ತಂದಿದೆ. ಇದರಿಂದ ರೈತರಿಗೆ ಅನುಕೂಲವಾಗಿದೆ ಎಂದರು.
ಸುತ್ತಮುತ್ತಲಿನ ಗ್ರಾಮದವರು ಅಣಜಿ, ಕೆರೆಯಾಳಹಳ್ಳಿ, ಹುಲಿಕಟ್ಟೆ, ದ್ಯಾಮನಹಳ್ಳಿ, ಕಿತ್ತೂರು ತೆಂಗು ಬೆಳೆಗಾರರು ಏನಿದ್ರ ಎಲ್ಲರೂ ಇದ್ರ ಸದುಪಯೋಗವನ್ನು ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಜೈ ಭಾರತ್, ಜೈ ಇದು ಮೋದಿ ಅವರು ಘೋಷಣೆ ಮಾಡಿದ ತುಂಬಾ ಧನ್ಯವಾದಗಳು.
ನಮ್ಮ 200 ತೆಂಗಿನ ಮರ ಅದಾವು.
ಹನುಮಂತಪ್ಪ ಕೊಬ್ಬರಿ ಬೆಂಬಲ ಬೆಲೆ ಹೆಚ್ಚಳ ಮಾಡುವುದರೊಂದಿಗೆ ರೈತರ ಬೆಂಬಲಕ್ಕೆ ಕೇಂದ್ರ ಸರ್ಕಾರ ನಿಂತಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
ಪ್ರಧಾನಿ ಮೋದಿ ಅವರು ಅಣಜಿ ಇದರಲ್ಲಿ 300 ರೂಪಾಯಿ ಬೆಲೆ ಬೆಂಬಲ ಮಾಡಿದ್ದಾರೆ. ಅವರ ಉದ್ಯೋಗಕ್ಕಾಗಿ ಮಾರಾಟಕ್ಕಾಗಿ ನಾವು ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ.